ಪರಿಸರ ಬೆಳೆಸಿ ಪರಿಸರ ಉಳಿಸಿ ಅನ್ನೋ ಒಂದು ಕಾನ್ಸೆಪ್ಟ್ ಇಟ್ಕೊಂಡು ಇದೇ ಕನ್ನಡ ಬೆಳೆಸೋದ್ರ ಜೊತೆಯಲ್ಲಿ ಬೈಕಲ್ಲಿ ಹೋಗ್ತಾ ಇರೋದಾಗ ಶಿರಾಯಿಂದ ಧರ್ಮಸ್ಥಳದವರೆಗೂ 10,000 ಸೀಡ್ಸ್ ಬಾಲ್ಗಳನ್ನ ರೆಡಿ ಮಾಡಿರ್ತೀವಿ. ಪ್ರತಿ ಬೈಕು ಇಷ್ಟಿಷ್ಟನ್ನು ಕೊಟ್ಟು ರಸ್ತೆ ಬದಿಯಲ್ಲಿ ಮತ್ತು ಕಾಡಿನ ಪ್ರದೇಶದಲ್ಲಿ ಎಲ್ಲೆಲ್ಲಾಗುತ್ತೋ ಅಲ್ಲಲ್ಲೆಲ್ಲ ಅದನ್ನು ವಿಸ್ತರಿಸ್ಕೊಂಡು ಹೋಗುವಂಥ ಒಂದು ಕೆಲಸವನ್ನು ಮಾಡ್ತಾ ಇದ್ದೀವಿ. ಇದು ಮುಖ್ಯ ಉದ್ದೇಶ ಕನ್ನಡ ಬೆಳೆಸಿ, ಕನ್ನಡ ಉಳಿಸಿ, ಪರಿಸರ ಬೆಳೆಸಿ, ಪರಿಸರ ಉಳಿಸಿ ಅನ್ನೋ ಒಂದು ನಿಟ್ಟಿನಲ್ಲಿ. ಇವತ್ತು ಏನಕ್ಕೆ ಕರೆದಿದ್ದೀನಿ ಅಂತಂದರೆ, ನನ್ನ ಒಂದು ಬಹಳ ಬಹಳ ದಿನಗಳ ಕನಸಿತ್ತು, ಒಂದು ಕನ್ನಡ ರಾಜ್ಯೋತ್ಸವವನ್ನು ತುಂಬ ಅದ್ಧೂರಿಯಾಗಿ ನಮ್ಮ ಶಿರಾ ತಾಲೂಕಿನಲ್ಲಿ, ಶಿರಾದಲ್ಲಿ ಒಂದು ಕಾರ್ಯಕ್ರಮ ಮಾಡಬೇಕು ಅಂಥೇಳಿ ಬಹಳ ದಿನಗಳ ಕನಸಿತ್ತು. ಆ ಒಂದು ಕನಸನ್ನು ಇವಾಗ ನನಸು ಮಾಡೋ ಒಂದು ಟೈಮ್ ಬಂದಿದೆ. ಹಾಗಾಗಿ ನಾನಿವತ್ತು ನಿಮ್ಮನ್ನೆಲ್ಲ ಈ ಒಂದು ಪ್ರೆಸ್ ಮೀಟ್ಗೆ ಕರೆದಿದ್ದು. ಕನ್ನಡ ರಾಜ್ಯೋತ್ಸವವನ್ನು ಕಾರ್ಯಕ್ರಮ ಮಾಡೋದ್ರ ಮೂಲಕ ಆಚರಣೆ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ. ಬಟ್ ಆದರೆ ಈಗ ಒಂದು ಹೊಸದಾಗಿ ನಮ್ಮ ಶಿರಾ ಒಂದು ಹೆಸರಾಗಬೇಕು, ಶಿರಾ ತಾಲೂಕಿಗೆ ಹೆಸರಾಗಬೇಕು ಅಂತ ಅಂದ್ಬಿಟ್ಟು ಬೈಕ್ ರ್ಯಾಲಿ ಮೂಲಕ ಕನ್ನಡ ಬಾವುಟನ ಕಟ್ಕೊಂಡು ಧರ್ಮಸ್ಥಳದಲ್ಲಿ 1ನೇ ತಾರೀಕು ಕನ್ನಡ ರಾಜ್ಯೋತ್ಸವ ಆಚರಣೆ ಮಾಡಬೇಕು ಅಂಥೇಳಿ ನಾನೊಂದು ಕಾನ್ಸೆಪ್ಟ್ ಮಾಡಿಕೊಂಡು ಅದನ್ನು ಕಾರ್ಯರೂಪಕ್ಕೆ ತರಬೇಕು ಅಂಥೇಳಿ ನಾನಿವತ್ತು ಪ್ರೆಸ್ ಮೀಟ್ ಕರೆದಿರೋದು. ಕನ್ನಡವನ್ನು ಬೆಳೆಸಬೇಕು, ಕನ್ನಡವನ್ನು ಉಳಿಸ್ಬೇಕು, ಕನ್ನಡ ರಾಜ್ಯೋತ್ಸವವನ್ನು ಆಚರಣೆ ಮಾಡಬೇಕು ಅಂತ ಹೇಳುವಂಥ ಎಲ್ಲ ಅಭಿಮಾನಿಗಳು ಈ ಒಂದು ಕಾರ್ಯಕ್ರಮಕ್ಕೆ ನೀವು ಕೈ ಜೋಡಿಸ್ಬೇಕು ಅಂತೇಳಿ ತಮ್ಮಲ್ಲಿ ಕೇಳ್ಕೊತಾ ಇದ್ದೀನಿ. ಈ ಕಾರ್ಯಕ್ರಮದ ರೂಪುರೇಷೆ ಏನಂತಂದರೆ, ಇಲ್ಲಿ ಶಿರಾದಲ್ಲಿ ಯಾರ್ಯಾರು ಇರ್ತೀರಾ ಅವರು ವೈಯಕ್ತಿಕವಾಗಿ ಬೈಕಲ್ಲಿ ಬರುವಂಥವ್ರು ಬರ್ಬೋದು. ಅವರ ಖರ್ಚು ವೆಚ್ಚಗಳೆಲ್ಲ ಸಂಪೂರ್ಣ ವೆಚ್ಚವನ್ನು ನಾನು ಭರಿಸ್ತೇನೆ. ಆಮೇಲೆ ಕಡ್ಡಾಯವಾಗಿ ಅವರು ನಮ್ಮ ಒಬ್ಬ ಹುಡುಗನ ಇಟ್ಟಿದ್ದೀನಿ, ಆ ಹುಡುಗನ ಹತ್ರ ನೋಂದಣಿ ಮಾಡ್ಕೋಬೇಕು. ಮೊದಲು ಯಾರು ಬಂದು ನೋಂದಣಿ ಮಾಡ್ಕೊತೀರಾ ಅವ್ರಿಗೆ ಆದ್ಯತೆ ಇರುತ್ತೆ. ಅವರ DL, insurance, Aadhaar card ಮತ್ತು ಕಡ್ಡಾಯವಾಗಿ ಹೆಲ್ಮೆಟ್ ಹಾಕಿರಬೇಕು. ಇದನ್ನೆಲ್ಲ ಜೆರಾಕ್ಸ್ ಪ್ರತಿಯನ್ನು ನಮ್ಮ ಹುಡುಗನ ಕೈಯಲ್ಲಿ ಕೊಟ್ಟು ನೋಂದಣಿ ಮಾಡಿಕೊಂಡ್ರೆ ಅಂಥವ್ರಿಗೆ ನಾವು 31ನೇ ತಾರೀಕು ಇಲ್ಲಿಂದ ಹೊರಡ್ತೀವಿ. 31ನೇ ತಾರೀಕು ಹೊರಟು ನೈಟ್ ಅಲ್ಲೇ ಸ್ಟೇ ಆಗಿ ಬೆಳಗ್ಗೆ 1ನೇ ತಾರೀಕು ಕನ್ನಡ ರಾಜ್ಯೋತ್ಸವವನ್ನು ಧರ್ಮಸ್ಥಳದಲ್ಲಿ ಆಚರಣೆ ಮಾಡಬೇಕು ಅಂತೇಳಿ ಅಂದ್ಕೊಂಡಿದ್ದೀವಿ. ಹಾಗಾಗಿ ದಯವಿಟ್ಟು ಯಾರ್ಯಾರು ಕನ್ನಡನ ಸಪೋರ್ಟ್ ಮಾಡಬೇಕು ಮತ್ತು ಕನ್ನಡ ರಾಜ್ಯೋತ್ಸವದ ಅಭಿಮಾನ ಇಟ್ಕೊಂಡಿದ್ದೀರಾ, ಎಲ್ಲ ಅಭಿಮಾನಿಗಳು ನಮ್ಮ ಜೊತೆ ಕೈ ಜೋಡಿಸ್ಬೇಕು ಅಂಥೇಳಿ ತಮ್ಮಲ್ಲಿ ಮನವಿ ಮಾಡ್ತಾ ಇದ್ದೀನಿ. ಏನಾದರೂ ಡೌಟ್ಸ್ ಇದ್ದರೆ ಕೇಳ್ಬೋದು. ಅಂದರೆ ಒಂದು ಈಗ ವಿಭಿನ್ನ ಅಂತಂದರೆ ಒಂದು ಕಾರ್ಯಕ್ರಮ ಮಾಡ್ಬೋದು, ಇಲ್ಲ ಅಂತಂದರೆ ಆಟೋದವ್ರಿಗೆ ಏನಾದರೂ ಏನದು ಸಮವಸ್ತ್ರ ಕೊಡಿಸ್ಬೋದು, ಇಲ್ಲ ಗೌರ್ಮೆಂಟ್ ಸ್ಕೂಲ್ ಮಕ್ಕಳಿಗೆ ಏನಾದರೂ ಗಿಫ್ಟ್ ಕೊಡೋದ್ರ ಮೂಲಕ, ಆ ಥರ ಎಲ್ಲ ಥರನೂ ಆಲ್ರೆಡಿ ಎಲ್ಲರೂ ಆಚರಣೆ ಮಾಡಿಬಿಟ್ಟಿದ್ದಾರೆ. ಕನ್ನಡ ರಾಜ್ಯೋತ್ಸವವನ್ನು ಧರ್ಮಸ್ಥಳದಲ್ಲಿ ಆಚರಣೆ ಮಾಡಿದರೆ ಇದೊಂದು ಒಳ್ಳೆ ಹೆಸರಾಗತ್ತೆ, ಶಿರಾಗೂ ಹೆಸರಾಗತ್ತೆ, ನಮಗೂ ಹೆಸರಾಗತ್ತೆ ಅನ್ನೋ ಒಂದು ಕಾನ್ಸೆಪ್ಟ್ ಇಟ್ಕೊಂಡು ಧರ್ಮಸ್ಥಳವನ್ನ ಸೆಲೆಕ್ಟ್ ಮಾಡಿದ್ದೀವಿ. ಈಗ ಆಲ್ರೆಡಿ ಎಲ್ಲ ಥರನೂ ಎಲ್ಲರೂ ಮಾಡಿಬಿಟ್ಟಿದ್ದಾರೆ. ಕನ್ನಡ ರಾಜ್ಯೋತ್ಸವ ಅಂತಂದ್ರೆ ಮಾಮೂಲಿ ಒಂದು ಆರ್ಕೆಸ್ಟ್ರಾ ಮಾಡೋದು, ಕನ್ನಡದ್ದು ಅದು ಅದೆಲ್ಲ ಮಾಡೋ ಥರ ಇದರಲ್ಲಿ ಹೊಸದಾಗಿರ್ಲಿ ಅಂದ್ಬಿಟ್ಟು ಧರ್ಮಸ್ಥಳದಲ್ಲಿ ಆಚರಣೆ ಮಾಡಬೇಕು ಅಂತೇಳಿ ಅಂದ್ಕೊಂಡಿದ್ದೀನಿ. ವಿಶೇಷ ಸೂಚನೆ ಏನಂತಂದ್ರೆ, ನಮ್ಮ ಜೊತೆ ಈ ಒಂದು ರ್ಯಾಲಿಯಲ್ಲಿ ಬರುವಂಥವ್ರು, ಇಚ್ಛಿಸುವಂಥವ್ರು ಅವರ ಒಂದು ಆಧಾರ್ ಕಾರ್ಡು, ಆಮೇಲೆ ಡ್ರೈವಿಂಗ್ ಲೈಸೆನ್ಸು, ಆಮೇಲೆ ಇನ್ಶೂರೆನ್ಸ್ ಕಾಪಿ, ಆಮೇಲೆ ಕಡ್ಡಾಯವಾಗಿ ಎಲ್ಲರೂ ಹೆಲ್ಮೆಟ್ ಧರಿಸಲೇಬೇಕು. ಈ ಮೂರು ಕಾಪಿಗಳನ್ನ ನಮ್ಮ ಒಬ್ಬ ಹುಡುಗನ ನೇಮಕ ಮಾಡಿ ನಂಬರ್ ಕೊಟ್ಟಿರ್ತೀನಿ. ಆ ನಂಬರ್ ಕರೆ ಮಾಡಿಬಿಟ್ಟು ನೀವು ಆ ಮೂರು ಡಾಕ್ಯುಮೆಂಟ್ಸ್ನ ಕೊಟ್ಟು ಹೆಸರನ್ನ ನೋಂದಾಯಿಸ್ಕೋಬೇಕು ಒಂದು. ಆಮೇಲೆ ಅವ್ರಿಗೆ ಊಟದ ಖರ್ಚು, ಊಟದ ವ್ಯವಸ್ಥೆ, ಆಮೇಲೆ ಪೆಟ್ರೋಲ್ ವ್ಯವಸ್ಥೆ ಸಂಪೂರ್ಣ ಜವಾಬ್ದಾರಿ ನಂದೇ ಇರುತ್ತೆ. ಅದಾದ್ಮೇಲೆ ಯಾರು ರ್ಯಾಶ್ ಡ್ರೈವಿಂಗ್ ಮಾಡಂಗಿಲ್ಲ, 60ರಲ್ಲೇ ಬರಬೇಕು, 60ರಲ್ಲೇ ಹೋಗ್ಬೇಕು. ಯಾರು ನಾನ್ ಮುಂದೆ ನೀನ್ ಮುಂದೆ ಅಂತೇಳಿ ಫಾಸ್ಟಾಗಿ ಹೋಗೋದು ಅವೆಲ್ಲ ಏನೂ ಮಾಡ್ದಂಗೆ ಎಲ್ಲರೂ ಬ್ಯಾಕ್ ಟು ಬ್ಯಾಕ್ ಲೈನಲ್ಲಿ ಹೋಗ್ಬೇಕು. ಮೊದಲು ಬಂದವ್ರಿಗೆ ಆದ್ಯತೆ ಇರುತ್ತೆ. ಎಷ್ಟು ಜನನಾದ್ರೂ ಬರ್ಬೋದು, ನಮ್ಗೆ ಇಷ್ಟೇ ಜನ ಬರಬೇಕು ಅಂತ ಏನಿಲ್ಲ. ಎಷ್ಟು ಜನ ಬಂದ್ರೂ ಎಲ್ಲರೂ ಕೈ ಜೋಡಿಸ್ಕೊಂಡು ಈ ಒಂದು ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸೋಣ ಅಂತೇಳಿ ಈ ಮೂಲಕ ತಮ್ಮಲ್ಲಿ ಕರೆ ನೀಡ್ತಾ ಇದ್ದೀನಿ. ಕನ್ನಡ ಪ್ರಿಯರು, ಕನ್ನಡ ರಕ್ಷಕರು, ಕನ್ನಡದ ಬಗ್ಗೆ ಅಭಿಮಾನ ಇರುವಂಥವ್ರು ಯಾರು ಬೇಕಾದರೂ ಈ ಒಂದು ಕಾರ್ಯಕ್ರಮಕ್ಕೆ ಬಂದು ಕೈ ಜೋಡಿಸಿ ಕಾರ್ಯಕ್ರಮ ಯಶಸ್ವಿಗೊಳಿಸ್ಬೇಕು ಅಂತೇಳಿ ತಮ್ಮಲ್ಲಿ ಮನವಿ ಮಾಡ್ತಾ ಇದ್ದೀನಿ. ಸಾಧ್ಯವಾದ್ರೆ ವೀರೇಂದ್ರ ಹೆಗ್ಗಡೆ ಅವ್ರನ್ನು ಕೂಡ ಅಲ್ಲಿ ಜಾಯಿನ್ ಮಾಡೋ ಒಂದು ವ್ಯವಸ್ಥೆಯನ್ನ ಮಾಡ್ತೀನಿ. ಒಟ್ನಲ್ಲಿ ಧರ್ಮಸ್ಥಳದ ಮುಂದೆ ಎಲ್ಲಾರು ಒಗ್ಗಟ್ಟಾಗಿ ನಿಂತು ಕನ್ನಡ ಬಾವುಟವನ್ನ ಆರಿಸೋದ್ರ ಮೂಲಕ ಆಚರಣೆ ಮಾಡೋಣ ಅಂತ.
ನಮ್ಮ ಶಿರಾ ತಾಲೂಕಿನವ್ರು ಮಾತ್ರ ಅಂತ ಯಾರಾದ್ರೂ ಬರ್ಬೋದಾ?
ಯಾರಾದ್ರೂ ಬರ್ಬೋದು ಸರ್, ಯಾರಾದ್ರೂ ಬರ್ಬೋದು. ಬಟ್ ಔಟ್ಸೈಡ್ ಇಂದ ಬರೋದಕ್ಕೆ ಅವ್ರಿಗೆ ತೊಂದರೆ ಆಗ್ಬೋದು. ಹಾಗಾಗಿ ನಾನು ಹೆಚ್ಚಿನದಾಗಿ ನಮ್ಮ ಶಿರಾ ತಾಲೂಕ್ನವ್ರು ಇದ್ರೆ ಒಳ್ಳೇದು ಅಂತ ಅಂದ್ಕೊಂಡಿದ್ದೀನಿ. ಬಟ್ ಅವ್ರ ಇಷ್ಟ, ಎಷ್ಟು ಜನ ಬಂದರೂ ಬರ್ಬೋದು, ನೋ ಪ್ರಾಬ್ಲಮ್. ಬಟ್ ಬೇಗ ಆದಷ್ಟು, ಈಗ ಸಮಯ ಇಲ್ಲ. ಇವತ್ತಾಲೆ 26, 26, 25, ಇನ್ನು 5 ದಿನ ಇದೆ, ಇನ್ನು 5 ದಿನ ಇದೆ. ಹಾಗಾಗಿ ಸಮಯದ ಅಭಾವ ಇರೋದ್ರಿಂದ ನೀವು ಆದಷ್ಟು ಬೇಗ, ನಾವು ಒಂದು ನಂಬರ್ ನಿಮಗೆ ಕೊಡ್ತೀನಿ, ಡಿಸ್ಪ್ಲೇ ಮಾಡಿ, ಆದಷ್ಟು ಬೇಗ ಅವ್ರವ್ರು ನೋಂದಣಿ ಮಾಡಿಕೊಂಡ್ರೆ ನಾವು 31ನೇ ತಾರೀಕು ಇಲ್ಲಿ ಬೆಳಿಗ್ಗೆ ಬಿಡ್ತೀವಿ. ಬೆಳಿಗ್ಗೆ ತಿಂಡಿ ವ್ಯವಸ್ಥೆ ಇರುತ್ತೆ, ತಿಂಡಿ ಮಾಡಿಕೊಂಡು ಬೆಳಿಗ್ಗೆ ಬಿಟ್ಟು ನಾವು ಸಂಜೆ ಒಳಗಡೆ ಧರ್ಮಸ್ಥಳಕ್ಕೆ ರೀಚ್ ಆಗಿ ಅಲ್ಲೇ ಸ್ಟೇ ಆಗಿ ಬೆಳಗ್ಗೆ ಕನ್ನಡ ರಾಜ್ಯೋತ್ಸವ ಮುಗಿಸ್ಕೊಂಡು ಹೊರಗಡೆ ಹಿಂದಿರುಗಿ ಬರೋದು.
ಎಲ್ಲ ತರದ ವ್ಯವಸ್ಥೆ ಇರುತ್ತೆ. ಆ ಊಟದ ವ್ಯವಸ್ಥೆಗೆ ಸಪ್ರೇಟ್ ಗಾಡಿ ಪ್ರತಿಯೊಂದು ಎಲ್ಲಾನು, ಆಮೇಲೆ ಎಲ್ಲ ಅಧಿಕಾರಿಗಳಿಗೆ, ಆಮೇಲೆ ಪೊಲೀಸ್ ಸ್ಟೇಷನ್ಸ್ಗೆ ಎಲ್ಲರಿಗೂ ಇಂಟಿಮೇಷನ್ ಕೊಟ್ಕೊಂಡು ನಾವು ಪೂರ್ತಿ ಧರ್ಮಸ್ಥಳಕ್ಕೆ ಹೋಗೋವರೆಗೂ ಅಚ್ಚುಕಟ್ಟಾಗಿ ಯಾವುದೇ ತೊಂದರೆ ಇಲ್ದಂಗೆ ಹೋಗೋ ರೀತಿಯಲ್ಲಿ ವ್ಯವಸ್ಥೆ ಮಾಡಿದ್ದೀವಿ.
ನಮ್ಮ ಇಲ್ಲಿ ಶಿರಾದಿಂದ ಧರ್ಮಸ್ಥಳಕ್ಕೆ ಹೋಗಿ ಕನ್ನಡ ರಾಜ್ಯೋತ್ಸವ ಮಾಡ್ತಿರಲ್ಲ, ಅಲ್ಲಿ ನಮ್ಮ ಶಿರಾ ಹೆಸರು ಬರೋಕೆ ಏನು ಪ್ಲಾನ್ ಮಾಡಿದ್ದಾರೆ?
ಟೋಟಲ್ ನಮ್ಮ ಶಿರಾ ಟೀಮೇ ಅಲ್ಲಿ ಹೋಗಿ ರಾಜ್ಯೋತ್ಸವ ಆಚರಣೆ ಮಾಡಿದ್ರೆ ಶಿರಾಗೆ ಹೆಸರು ಬರುತ್ತಲ್ಲ.
ಅಂದ್ರೆ ಅಲ್ಲೇನಾದ್ರು ಸ್ಪೆಷಲ್ ಆಗಿ ಏನಾದ್ರು?
ಇಲ್ಲ, ಅಲ್ಲಿ ಸ್ಪೆಷಲ್ ಅಂತ ಏನಿಲ್ಲ.
ಈಗ ನಿಮ್ಮ ಕಾರ್ಯಕ್ರಮ ಬರೀ ಕನ್ನಡ ರಾಜ್ಯೋತ್ಸವ ಮಾತ್ರ ಸೀಮಿತ ಅಥವಾ ಧರ್ಮಸ್ಥಳದಲ್ಲಿ ವೀರೇಂದ್ರ ಹೆಗ್ಗಡೆ ಆಗಲಿ, ಸೌಜನ್ಯ ಪ್ರೊಟೆಸ್ಟ್ ಇದೆ?
ಕನ್ನಡ ರಾಜ್ಯೋತ್ಸವ ಮಾತ್ರ, ಕನ್ನಡ ರಾಜ್ಯೋತ್ಸವ ಮಾತ್ರ ಸೀಮಿತ. ಇಲ್ಲಿ ಯಾವುದೇ ರಾಜಕೀಯ ಆಗ್ಲಿ, ಯಾವುದೇ ಸಪೋರ್ಟ್ ಆಗ್ಲಿ ಏನು ಇಲ್ಲ. ನಮ್ಮ ಉದ್ದೇಶ ಕನ್ನಡ ರಾಜ್ಯೋತ್ಸವ ಆಚರಣೆ. ಇದು ನನ್ನ ಬಹಳ ದಿನಗಳ ಕನಸು. ಒಂದು 2-3 ವರ್ಷದಿಂದಾನು ನಾನು ಪ್ಲಾನ್ ಮಾಡಿದ್ದೆ. ನನ್ನ ಎಲ್ಲಾ ಸ್ನೇಹಿತರ ಹತ್ರನೂ ಹೇಳ್ಕೊಂಡು ಬಂದಿದ್ದೆ, ಒಂದೊಳ್ಳೆ ಕಾರ್ಯಕ್ರಮ ಮಾಡಬೇಕು ಶಿರಾದಲ್ಲಿ, ಎಲ್ಲರೂ ಇಡೀ ಕರ್ನಾಟಕ ತಿರುಗಿ ನೋಡ್ಬೇಕು, ಆ ತರ ಕನ್ನಡ ರಾಜ್ಯೋತ್ಸವ ಮಾಡ್ಬೇಕು ಅಂತೇಳಿ ನಾನು ನಮ್ಮ ಕೆಲವು ಸ್ನೇಹಿತರ ಹತ್ರ ಎಲ್ಲ ಡಿಸ್ಕಷನ್ ಮಾಡಿದ್ದೀನಿ. ಬಟ್ ಅದು ಕಾರ್ಯಕ್ರಮ ಮಾಡಿದ್ರೆ ಏನು, ಎಲ್ಲರೂ ಕಾರ್ಯಕ್ರಮ ಮಾಡ್ತಾರೆ, ನೀನು ಕಾರ್ಯಕ್ರಮ ಮಾಡ್ದಂಗ ಆಗತ್ತೆ ಅಂತ ಹೇಳ್ತಾರೆ ಅನ್ನೋ ಒಂದು ಕಾರಣಕ್ಕೆ ಈ ಒಂದು ಧರ್ಮಸ್ಥಳದಲ್ಲಿ ಆಚರಣೆ ಮಾಡಿದ್ರೆ ಯಾರು ಕೂಡ ಮಾಡಿಲ್ಲ. ಯಾರಾದ್ರೂ ಮಾಡಿದಾರಾ?
ಸಾಮಾನ್ಯವಾಗಿ ಎಲ್ಲ ನವೆಂಬರ್ 1 ಮಾಡೇ ಮಾಡ್ತಾರೆ.
ಅಲ್ಲಲ್ಲ, ಈ ತರ ರ್ಯಾಲಿ ಹೋಗಿ ಧರ್ಮಸ್ಥಳದಲ್ಲಿ
ಸಿರಾ ತಾಲೂಕು ಹೆಸರು ಬರ್ಬೇಕಂತ ಹೇಳ್ತಿದ್ದೀರಾ. ಶಿರಾದಲ್ಲಿ ವಿಭಿನ್ನವಾಗಿ ಮಾಡಿ ಏನೋ ಮಾಡ್ಬೋದು, ಧರ್ಮಸ್ಥಳಕ್ಕೆ ಯಾಕೆ ಮಾಡ್ಬೇಕು?
ನಮ್ಮ ಟೀಮ್ ಅಲ್ಲಿ ಹೋಗಿ ಮಾಡ್ತಾರೆ ಅಂತ
ಅದೇ ಯಾಕೆ ಅಲ್ಲೇ ಯಾಕೆ ಮಾಡ್ಬೇಕು?
ಅಂದ್ರೆ ಹೊಸದಾಗಿ ವಿಭಿನ್ನವಾಗಿರ್ಲಿ ಅಂತ ಅಷ್ಟೇ, ಇನ್ನೇನಿಲ್ಲ.
ಏನಾದ್ರು ಮಾಡ್ಬೇಕಲ್ಲ ವಿಭಿನ್ನವಾಗಿ.
ಅದು ಈಗ ಧರ್ಮಸ್ಥಳ.
ಈ ವಿಭಿನ್ನ ಅಂದ್ರೆ ಅದೇ ಹೇಳದ್ನಲ್ಲ ನಿಮ್ಗೆ.
ಇವಾಗ ಏನ್ ಗೊತ್ತಾಗ, ಕರ್ನಾಟಕದಲ್ಲಿ ಯಾವ್ದಾದ್ರು ಒಂದು ಜಿಲ್ಲೆನೋ ಇಲ್ಲ ತಾಲೂಕನೋ ತಮಿಳ್ನಾಡು ಆಂಧ್ರಗೋ ತಗೊಂಡಾಗ ಆ ಜಿಲ್ಲೆಯಲ್ಲಿ ಹೋಗಿ ನಾವು ಮಾಡಿದಾಗ, ಆ ತಾಲೂಕಲ್ಲಿ ಹೋಗಿ ಮಾಡಿದಾಗ ಒಂದೇನೋ ಒಂದು
ಈಗ ನಾವು ತಮಿಳ್ನಾಡಿಗೆ ಹೋಗಿ ಬೇರೆ ಕಡೆ ಆಂಧ್ರಾಗ ಹೋಗಿ ಕಾಂಟ್ರವರ್ಸರಿ ಮಾಡ್ಕೊಳಕ್ ಆಗಲ್ಲ. ನಾವು ಮಾಡ್ತಾ ಇರೋದು, ಒಂದ್ ನಿಮಿಷ, ನಾವು ಮಾಡ್ತಾ ಇರೋದು ಕನ್ನಡ ರಾಜ್ಯೋತ್ಸವ, ಸರಿನಾ? ಕಾಂಟ್ರವರ್ಸಿ ಬೇಡ, ತಮಿಳ್ನಾಡಿಗೆ ಹೋಗಿ ಅಲ್ಲಿಗೆ ಹೋಗಿ ಬೇಡ. ಇದೇನಂತಂದ್ರೆ ಈಗ ನಾನು ಆಗ್ಲೇ ಏನ್ ಹೇಳ್ದೆ ಅಂದ್ರೆ, ಸ್ಕೂಲ್ ಜೀರ್ಣೋದ್ಧಾರಕ್ಕೆ ಬೇರೆ ಬೇರೆಯವರೆಲ್ಲ ಮಾಡ್ತಾ ಇದ್ದಾರೆ, ಆಮೇಲೆ ಅಂಗನವಾಡಿಗೂ ಎಲ್ಲ ಮಾಡ್ತಾ ಇದ್ದಾರೆ, ಬೇರೆ ಬೇರೆ ತರ ಎಲ್ಲರೂ ಶಾಲೆಗೆ ಗಿಫ್ಟು, ಸಮವಸ್ತ್ರ, ಆಟೋ ಡ್ರೈವರ್ಗಳಿಗೆ ಅವು ಇವು ಎಲ್ಲಾ ತರಾನು ಕನ್ನಡ ರಾಜ್ಯೋತ್ಸವಕ್ಕೆ ಮಾಡ್ತಾರೆ. ಆದ್ರೆ ಇದು ಒಂದು ವಿಶೇಷವಾಗಿ ವಿಭಿನ್ನವಾಗಿರ್ಲಿ ಅಂತೇಳಿ ಅಷ್ಟೇ, ಇನ್ನೇನು ಇದ್ರಲ್ಲಿ ಬೇರೆ ಉದ್ದೇಶ ಇಲ್ಲ. ರ್ಯಾಲಿ ಹೋಗೋದು, ಕನ್ನಡ ಬಾವುಟವನ್ನ ಧರ್ಮಸ್ಥಳದಲ್ಲಿ ಆರಿಸ್ಬಿಟ್ಟು ವಾಪಸ್ ಬರ್ತಾ ಇರೋದು. ಈ ಒಂದು ಕಾರ್ಯಕ್ರಮ ಮಾಡ್ತಾ ಇದೀವಿ. ದಯವಿಟ್ಟು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಈ ಒಂದು ಕಾರ್ಯಕ್ರಮಕ್ಕೆ ತಾವೆಲ್ಲ ಸಪೋರ್ಟ್ ಕೊಡಬೇಕು. ಈ ಒಂದು ಕನ್ನಡ ರಾಜ್ಯೋತ್ಸವ ಯಶಸ್ವಿಯಾಗಿ ನಡೆಯೋದಕ್ಕೆ ತಾವೆಲ್ಲರೂ ಕಾರಣರಾಗಬೇಕು ಅಂತೇಳಿ ನಾನು ಮನವಿ ಮಾಡ್ತಾ ಇದ್ದೀನಿ. ಧನ್ಯವಾದಗಳು.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.